ಕೋರ್ಟ್ ಕಾಂಪೌಂಡ್ಗೆ ಇದ್ದ ಅನಧಿಕೃತ ಅಂಗಡಿಗಳ ತೆರವು. ಸಿಂಧನೂರು ನಗರದಲ್ಲಿ ನ್ಯಾಯಾಲಯದಲ್ಲಿ ನಡೆಯುವ ಕಾರ್ಯಕಲಾಪಗಳಿಗೆ ಶಬ್ದ, ವಾಹನಗಳ ಸಂಚಾರಕ್ಕೆ ಅಡ್ಡಿಪಡಿಸುತ್ತಿದ್ದ ಅನಧಿಕೃತ ಡಬ್ಬಿ ಅಂಗಡಿಗಳನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಸಿಂಧನೂರು ಅವರ ಆದೇಶದ ಮೇರೆಗೆ ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ನೇತೃತ್ವದಲ್ಲಿ ಡಬ್ಬಿ ಅಂಗಡಿಗಳನ್ನು ತೆರವುಗೊಳಿಸಿದರು. ನ್ಯಾಯಾಲಯ ಹೊರಗೋಡೆಗೆ ಹೊಂದಿಕೊಂಡು ಗಂಗಾವತಿ ರಸ್ತೆಯಲ್ಲಿನ ಪ್ರವಾಸಿ ಮಂದಿರದವರೆಗೆ ಹಾಗೂ ನ್ಯಾಯಾಲಯದ ಹಿಂಭಾಗ ಮೆಹಬೂಬ ಕಾಲೋನಿ ಹೋಗುವ ರಸ್ತೆಯವರೆಗೆ ಕಾಂಪೌಂಡ್ವರೆಗೆ ಅನಧಿಕೃತ ಇರುವ ಹೂ ಹಣ್ಣಿನ ಅಂಗಡಿಗಳು, ಡಬ್ಬಿ, ಟೀ ಪಾಯಿಂಟ್, ಜೆರಾಕ್ಸ್, ಹೋಟೆಲ್ ಅಂಗಡಿಗಳನ್ನ ತೆರವುಗೊಳಿಸುವಂತೆ ಹಲವು ಬಾರಿ ತಿಳಿಸಿದರೂ ಮನ್ನಣೆ ಕೊಡದ ಅಂಗಡಿ ಮಾಲೀಕರಿಗೆ ಇಂದು ಕೊನೆಯದಾಗಿ ನಗರಸಭೆ ಹಾಗೂ ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ಹತ್ತಾರು ಅಂಗಡಿಗಳನ್ನ ಜೆಸಿಬಿ ಮುಖಾಂತರ ತೆರವುಗೊಳಿಸಿ ನ್ಯಾಯಾಲಯದ ಕಾರ್ಯಕಲಾಪಗಳು ನಿಶಬ್ದವಾಗಿ ಶಾಂತಿಯುತ ರೀತಿಯಲ್ಲಿ ನಡೆಯಲು ಮತ್ತು ನ್ಯಾಯಾಧೀಶರ ವಾಹನಗಳು ನ್ಯಾಯವಾದಿಗಳ ಕಕ್ಷಿದಾರರ ವಾಹನಗಳಿಗೆ ಅಡ್ಡಿಯಾಗದಂತೆ ಕಲಾಪಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಇದೇ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ಕಿಶನ್ ರಾವ್, ಲಕ್ಷ್ಮೀಪತಿ ಮಹೇಶ್ ಹಾಗೂ ಎಎಸ್ಐ ವೀರೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Yankoba Nayak Bootaladinni, NKS TV4 news, Sindhanur.
ನ್ಯಾಯಾಧೀಶರು ಸಿಂಧನೂರಿಯವರ ಆದೇಶದ ಮೇರೆಗೆ ನಾವು ಒಂದು ವಾರದ ಹಿಂದೆ ಇಲ್ಲಿರ್ತಕ್ಕಂಥ ಎಲ್ಲ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ವಾರ್ನಿಂಗನ್ನು ಕೊಟ್ಟಿದ್ವಿ. ನಗರಸಭೆಯ ವತಿಯಿಂದ ಫುಟ್ಪಾತನ್ನು ಎನ್ಕ್ರೋಚ್ ಮಾಡಿಕೊಂಡು ವ್ಯಾಪಾರ ಮಾಡ್ತಿರ್ತಕ್ಕಂಥವ್ರಿಗೆ ಮಾನ್ಯ ನ್ಯಾಯಾಧೀಶರು ಕಡ್ಡಾಯವಾಗಿ ಅವ್ರನ್ನೆಲ್ಲರನ್ನೂ ತೆರವುಗೊಳಿಸಬೇಕು ಮತ್ತು ನ್ಯಾಯಾಲಯಗಳಲ್ಲಿ ಕಲಾಪಗಳು ನಡೀತಿರಬೇಕಾದಾಗ ಮತ್ತು ವಿಚಾರಣೆಗಳು ನಡೀತಿರಬೇಕಾದಾಗ ಅನಧಿಕೃತವಾಗಿ ಜನಗಳು ಪ್ರವೇಶ ಮಾಡ್ತಾರೆ ಮತ್ತು ಅವುಗಳೆಲ್ಲ ನ್ಯಾಯಾಲಯಕ್ಕೆ ಅಡ್ಡಿ ಉಂಟು ಮಾಡ್ತವೆ ಅಂತ ಹೇಳಿ ಅವರು ಆರೋಪ ಮಾಡಿಬಿಟ್ಟು ನಮಗೆ ಮತ್ತು ಪೊಲೀಸ್ ಇಲಾಖೆಯವ್ರಿಗೆ ನೋಟಿಸನ್ನು ಜಾರಿ ಮಾಡಿದರು. ಮಾನ್ಯ ನ್ಯಾಯಾಧೀಶರ ಆದೇಶದ ಮೇರೆಗೆ ನಾವು ನಗರಸಭೆ ವತಿಯಿಂದ ಇಲ್ಲಿರ್ತಕ್ಕಂಥ ವ್ಯಾಪಾರ ಮಾಡ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೂ ಕೂಡ ಒಂದು ಸಾರಿ ಮನವಿಯನ್ನು ಕೂಡ ಮಾಡ್ಕೊಂಡಿದ್ವಿ. ಈ ಫುಟ್ಪಾತ್ ಎನ್ಕ್ರೋಚನ್ನು ತೆರವು ಮಾಡ್ಕೊಳ್ಳಿ, ಇಲ್ದಿದ್ರೆ ನಾವೇ ಸ್ವತಃ ತೆರವು ಮಾಡಬೇಕು ಅಂತ ಹೇಳಿ. ಕೆಲವೊಬ್ಬ ವ್ಯಾಪಾರಸ್ಥರು ಇಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಹಣ್ಣಿನ ವ್ಯಾಪಾರಸ್ಥರು, ಹೂವಿನ ವ್ಯಾಪಾರಸ್ಥರು ಮತ್ತು ಮತ್ತಿತರ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಸ್ಥರು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಮಗೆ ಹೊಟ್ಟೆಪಾಡಿಗೆ ಹೊಡಿಬಾರ್ದು, ಸಂಕ್ರಾಂತಿಯವರಿಗೆ ಅವಕಾಶ ಕೊಡಿ, ಸಂಕ್ರಾಂತಿ ಮುಗಿದ ಮರುದಿನವೇ ನಾವು ತೆರವನ್ನು ಮಾಡ್ಕೊಡ್ತೀವಿ ಅಂತ ಹೇಳಿ ಅವರು ವಾಗ್ದಾನ ಮಾಡಿದರು. ಕೆಲವೊಬ್ಬರು ಸ್ವಯಂ ಪ್ರೇರಿತವಾಗಿ ತಮ್ಮ ಅಂಗಡಿಗಳನ್ನ ತೆರವನ್ನು ಮಾಡ್ಕೊಂಡಿದ್ದಾರೆ. ಇನ್ನೂ ಕೆಲವೊಬ್ಬರು ನಮ್ಮ ಆದೇಶವನ್ನು ಪಾಲನೆ ಮಾಡಿಲ್ಲ. ಸೊ ಹಾಗಾಗಿ ನಾವು ನಗರಸಭೆಯ ವತಿಯಿಂದ ಎಲ್ಲ ಸಿಬ್ಬಂದಿಯವರು ಸೇರಿಕೊಂಡು ಇವತ್ತು ಈ ತೆರವು ಕಾರ್ಯಾಚರಣೆಗೆ ನಾವು ಕೈ ಹಾಕಿದ್ದೇವೆ ಮತ್ತು ಎಲ್ಲ ಫುಟ್ಪಾತನ್ನು ನಾವು ತೆರವುಗೊಳಿಸ್ತಿದ್ದೇವೆ. ತಮ್ಮೆಲ್ಲರ ಪ್ರಶ್ನೆಯಂತೆ ತಮಗೆ ತಿಳಿದಿರುವಂತೆ ಈ ಕುಷ್ಟಗಿ ರೋಡಲ್ಲಿ ಮತ್ತು ರಾಯಚೂರು ರೋಡಲ್ಲಿ ಕೂಡ ಫುಟ್ಪಾತ್ ತೆರವು ಕಾರ್ಯಾಚರಣೆ ಮಾಡಬೇಕು ಅನ್ನೋದು ತಮ್ಮೆಲ್ಲರ ಹಕ್ಕೊತ್ತಾಯ ಆಗಿದೆ. ಈ ಬಗ್ಗೆ ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿಗಳವರ ಗಮನಕ್ಕೂ ತೊಗೊಂಡು ಬಂದಿದ್ದೀವಿ, ಮಾನ್ಯ PDG ನ್ಯಾಯಾಧೀಶರವರ ಗಮನಕ್ಕೂ ತೊಗೊಂಡು ಬಂದಿದ್ದೀವಿ. ಅತಿ ಶೀಘ್ರದಲ್ಲೇ ಅದು ಕೂಡ ಆದೇಶ ಆಗುತ್ತೆ, ಅದನ್ನು ಕೂಡ ನಾವು ಕ್ರಮವಹಿಸ್ತೀವಿ ಅಂತ ಹೇಳಿ ಮಾಧ್ಯಮದವರಿಗೆ ತಿಳಿಸ್ತಾ ಇದ್ದೇನೆ. ಮತ್ತು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನನ್ನ ಒಂದು ವಿನಂತಿ ಏನಂದರೆ, ಎನ್ಕ್ರೋಚ್ ಮಾಡ್ತಾ, ಫುಟ್ಪಾತನ್ನು ಎನ್ಕ್ರೋಚ್ ಮಾಡ್ತಾ ಪಾದಚಾರಿಗಳಿಗೆ ತೊಂದರೆ ಮಾಡೋದು ಮತ್ತು ಎಲ್ಲಂದರಲ್ಲಿ ಟ್ರಾಫಿಕ್ ರೂಲ್ಸ್ಗಳನ್ನ ವೈಲೇಷನ್ ಮಾಡೋದು ಸಿನ್ನೂರಲ್ಲಿ ಜಾಸ್ತಿ ಆಗ್ತಿರೋದ್ರಿಂದ ಕೇಸ್ಗಳ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ಉದ್ಯಮಿದಾರರಿಗೂ ಮತ್ತು ವ್ಯಾಪಾರಸ್ಥರಿಗೂ ತಿಳಿಸೋದಿಷ್ಟೇ, ನಿಮ್ಮ ವ್ಯಾಪಾರ ಮಾಡೋದಕ್ಕೆ ನಾವು ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀವಿ. ಆದರೆ ನಿಮ್ಮ ವ್ಯಾಪಾರ ಕಾನೂನುಬದ್ಧವಾಗಿರಬೇಕು ಮತ್ತು ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗುವಂತಿರಬಾರ್ದು. ಮತ್ತು ಯಾವುದೇ ವ್ಯಾಪಾರ ಮಾಡ್ತಿದ್ರೂ ಕಡ್ಡಾಯವಾಗಿ ನಗರಸಭೆ ವಿತರಣೆ ಮಾಡ್ತಕ್ಕಂಥ ಉದ್ಯಮ ಪರವಾನಗಿಯನ್ನು ತೆಗೆದುಕೊಂಡೇ ವ್ಯಾಪಾರ ಮಾಡಬೇಕು ಮತ್ತು ಅದು ನಿಮ್ಮ ಸ್ವಂತ ಸ್ಥಳದಲ್ಲೇ ಆಗಿರಬೇಕಂತ ಹೇಳಿ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.